ನಮ್ಮ ಸನಾತನ ಧರ್ಮದಲ್ಲಿ ತುಳಸಿ ಗಿಡವನ್ನು ಪೂಜಿಸುವ ಸಂಪ್ರದಾಯವಿದೆ. ಲಕ್ಷ್ಮೀ ದೇವಿ ತುಳಸಿ ಗಿಡದಲ್ಲಿ ವಾಸ ಮಾಡುತ್ತಾಳೆ ಅಂತ ಪ್ರತಿಯೊಬ್ಬರು ತುಳಸಿ ಗಿಡವನ್ನು ಮನೆ ಮುಂದೆ ಬೆಳೆಸಿ ಪ್ರತಿನಿತ್ಯ ಪೂಜಿಸ್ತಾರೆ. ತುಳಸಿ ಗಿಡವನ್ನ ಯಾಕೆ ಪೂಜಿಸಬೇಕು? ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ ಪೂಜಿಸುವುದರಿಂದ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಒಂದು ಬಾರಿ ಸತ್ಯಭಾಮ ಶ್ರೀಕೃಷ್ಣನ ಹತ್ತಿರ ಹೋಗಿ, ಕೃಷ್ಣ, ತುಳಸಿ ಗಿಡಕ್ಕೆ ನೀರು ಹಾಕಿದರೆ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಮತ್ತೆ ತುಳಸಿ ಗಿಡ ಹತ್ತಿರ ದೀಪ ಇಡುವುದರಿಂದ ಪ್ರಯೋಜನವೇನು ಅಂತ ಕೇಳುತ್ತಾರೆ. ಆಗ ಶ್ರೀಕೃಷ್ಣ ಒಂದು ಕಥೆಯನ್ನ ಹೇಳ್ತಾರೆ. ಹಿಂದೆ ದಕ್ಷಿಣ ಎಂಬ ಒಂದು ದೊಡ್ಡ ನದಿ ಇತ್ತು. ಆ ನದಿಯ ಹತ್ತಿರ ಹರಿಹರ ಅನ್ನೋ ಒಬ್ಬ ಬ್ರಾಹ್ಮಣನು ವಾಸ ಮಾಡುತ್ತಿದ್ದ. ಅವನು ವೇದಗಳನ್ನು ಓದಿದ್ದ. ಅವನು ಒಬ್ಬ ದೊಡ್ಡ ಪಂಡಿತನಾಗಿದ್ದ. ಆದರೆ ಅವನ ದುರದೃಷ್ಟವೇನೆಂದರೆ ಅವನಿಗೆ ದುರಹಂಕಾರಿಯ ಹೆಂಡತಿ ಸಿಕ್ಕಳು. ಅವಳು ಯಾವಾಗಲೂ ಅವನನ್ನು ಅವಮಾನ ಮಾಡುತ್ತಿದ್ದಳು. ಪತಿಯ ಹತ್ತಿರ ಗೌರವದಿಂದ ಮಾತನಾಡುತ್ತಿರಲಿಲ್ಲ. ಹಾಗೆ ಅವನಿಗೆ ಸರಿಯಾಗಿ ಊಟವನ್ನು ಹಾಕುತ್ತಿರಲಿಲ್ಲ. ಅವರ ಮನೆಗೆ ಯಾರಾದರೂ ನೆಂಟರು ಬಂದರೆ ಅವರನ್ನ ಸರಿಯಾಗಿ ಉಪಚಾರ ಕೂಡ ಮಾಡುತ್ತಿರಲಿಲ್ಲ. ಹಾಗೆ ಪರಪುರುಷರ ಜೊತೆ ಮಾತನಾಡುತ್ತಾ ಬೇಕಂತಲೇ ಆ ಬ್ರಾಹ್ಮಣನ ಮಾನವನ್ನು ಹರಾಜಾಕುತ್ತಿದ್ದಳು. ಇದರಿಂದ ಆ ಬ್ರಾಹ್ಮಣನು ತನ್ನ ಪತ್ನಿಗೆ ಇದೆಲ್ಲವೂ ತಪ್ಪು, ಇದೆಲ್ಲವನ್ನು ಬಿಟ್ಟು ಬದಲಾಗುವಂತ ಅನೇಕ ಬಾರಿ ಹೇಳಿದರೂ ಕೂಡ ಆದರೆ ಅವನ ಹೆಂಡತಿ ಅವನ ಮಾತಿಗೆ ಬೆಲೆನೇ ಕೊಡುತ್ತಿರಲಿಲ್ಲ. ನಿನ್ನಂಥ ಬಿಕಾರಿಯನ್ನ ಮದುವೆಯಾಗಿದ್ದೇ ದೊಡ್ಡ ತಪ್ಪು. ನಿನ್ನಂಥವನ ಜೊತೆ ಬದುಕುವುದಕ್ಕಿಂತ ನರಕಕ್ಕೆ ಹೋಗುವುದೇ ನನಗೆ ಸುಖಕರವಾಗಿರುತ್ತದೆ ಅಂತ ಅವನಿಗೆ ಜಗಳ ಮಾಡುತ್ತಾಳೆ. ಆ ರೀತಿ ಗಂಡಸರನ್ನ ಹುಡುಕಿಕೊಂಡು ಅವಳು ಕಾಡಿಗೆ ಹೋಗುತ್ತಾಳೆ. ಅದೇ ಕಾಡಿನಲ್ಲಿ ಒಂದು ಭಯಂಕರವಾದ ಹುಲಿ ತಿರುಗುತ್ತಿತ್ತು. ಆ ಹುಲಿಯ ಕಣ್ಣು ಈ ಬ್ರಾಹ್ಮಣನ ಸ್ತ್ರೀಯ ಮೇಲೆ ಬಿತ್ತು. ಕಂಡ ತಕ್ಷಣ ಅವಳನ್ನ ತಿನ್ನೋಕೆ ಹುಲಿ ಮುಂದಾಯಿತು. ಆಗ ಆ ಬ್ರಾಹ್ಮಣನ ಮಹಿಳೆ ತುಂಬಾ ಹೆದರಿಕೆಯಿಂದ ನನ್ನ ದಯ ತೋರಿ ಬಿಟ್ಟು ಬಿಡು ಅಂತ ಕೇಳುತ್ತಾಳೆ. ಆದರೆ ಆ ಹುಲಿ ಒಪ್ಪಲಿಲ್ಲ. ಇಂದು ನೀನು ನನಗೆ ಆಹಾರವಾಗಲೇಬೇಕು, ಪ್ರಕೃತಿಯೇ ನಿನ್ನನ್ನು ನನ್ನ ಹತ್ತಿರ ಕಳಿಸಿದೆ ಎಂದು ಆ ಹುಲಿ ಮಾತನಾಡುತ್ತಿರುವುದನ್ನು ಕಂಡು ಅವಳಿಗೆ ಆಶ್ಚರ್ಯವಾಯಿತು. ನೀನು ಸಾಧಾರಣ ಹುಲಿ ಅಲ್ಲ, ನೀನು ಯಾರು, ಸತ್ಯ ಹೇಳು ಅಂತ ಕೇಳಿದಳು. ಆಗ ಹುಲಿ ಅವಳನ್ನ ತಿನ್ನೋದನ್ನ ಬಿಟ್ಟು ಅದರ ಜೀವಿತ ಕಥೆ ಹೇಳುತ್ತದೆ. ನಿನ್ನಂಥ ಪಾಪಿಗಳನ್ನ ತಿಂದಾಗಲೇ ನನಗೆ ಈ ಜನ್ಮದಿಂದ ವಿಮುಕ್ತಿ ದೊರಕುತ್ತದೆ. ನಿನಗೆ ನನ್ನ ಕತೆ ಹೇಳುತ್ತೇನೆ, ತುಂಬಾ ಜಾಗ್ರತೆಯಿಂದ ಕೇಳು ಅಂತ ಹೇಳುತ್ತದೆ. ಒಂದೊಮ್ಮೆ ದಕ್ಷಿಣ ದೇಶ ತೀರದಲ್ಲಿ ಪವಿತ್ರವಾದ ನದಿ ಇತ್ತು. ಅಲ್ಲಿ ಒಬ್ಬ ಬ್ರಾಹ್ಮಣನು ವಾಸಿಸುತ್ತಿದ್ದ. ಎಷ್ಟು ಪುಣ್ಯ ಪಡೆದು ಆ ಬ್ರಾಹ್ಮಣನ ಮಗನಾಗಿ ನಾನು ಜನಿಸಿದೆ. ಆದರೆ ನನಗೆ ಆ ಬ್ರಾಹ್ಮಣನ ಸದ್ಗುಣಗಳು ಬರಲಿಲ್ಲ. ನನ್ನಲ್ಲಿ ಧನವನ್ನು ಸಂಪಾದಿಸಬೇಕೆನ್ನೋ ಆಸೆ ಹೆಚ್ಚಾಯಿತು. ಆ ಆಸೆಯಿಂದ ನಾನು ಅಕ್ರಮ ದಾರಿಯಲ್ಲಿ ಧನ ಸಂಪಾದಿಸುತ್ತಿದ್ದೆ. ಯಾಗಗಳನ್ನು ಕೂಡ ಮಾಡಿದೆ. ಆದರೆ ಅದಕ್ಕೂ ಕೂಡ ಧನವನ್ನು ನಿರೀಕ್ಷೆ ಮಾಡುತ್ತಿದ್ದೆ. ಪಾಪಿಗಳಿಗೋಸ್ಕರ ಯಜ್ಞಗಳನ್ನ ಮಾಡಿ ಅವರಿಂದಲೂ ಬೆಲೆ ಬಾಳುವ ದಾನಗಳನ್ನು ಸ್ವೀಕರಿಸುತ್ತಿದ್ದೆ. ಹೀಗೆ ಸಮಯ ಕಳೆಯುತ್ತಿದ್ದಂತೆ ನಾನು ಮುದುಕನಾಗಿದೆ.
ಆದರೆ ನನ್ನ ಮನಸ್ಸಿನಲ್ಲಿ ಮಾತ್ರ ಧನವನ್ನು ಸಂಪಾದಿಸಬೇಕೆಂಬ ಅತಿ ಆಸೆ ಹೋಗಲಿಲ್ಲ. ಹೀಗೆ ಒಂದಿನ ನದಿ ಹತ್ತಿರ ಹೋಗಿ ಕೆಲವು ಪಂಡಿತರ ಜೊತೆ ಸೇರಿ ಸರಿಯಾದ ಪೂಜೆ ವಿಧಾನ ಮಾಡದೆ ತಪ್ಪು ಮಂತ್ರ ಹೇಳುತ್ತಾ ಪೂಜೆ ಮಾಡಿದೆ. ಆದರೆ ಅದೇ ಸಮಯದಲ್ಲಿ ಬೀದಿ ನಾಯಿ ನನ್ನ ಹತ್ತಿರ ಬಂತು. ಅದನ್ನು ನಾನು ಹೊಡೆದು ಓಡಿಸೋಕೆ ನೋಡಿದೆ. ಆದರೆ ಅದು ನನ್ನ ಕಾಲನ್ನು ಕಚ್ಚಿತು. ನಾಯಿ ನನ್ನ ಭೀಕರವಾಗಿ ಕಚ್ಚಿದ್ದರಿಂದ ಆ ಕ್ಷಣದಲ್ಲೇ ನಾನು ಸಾವನ್ನಪ್ಪಿದೆ. ಅದಾದ ನಂತರ ಯಮದೂತರು ಪ್ರತ್ಯಕ್ಷರಾಗಿ ಈ ರೀತಿ ಪಾಪ ಮಾಡಿದ್ದರಿಂದ ನರಕದಲ್ಲಿ ತುಂಬ ಶಿಕ್ಷೆ ಕೊಟ್ಟರು. ಆ ನರಕ ಅನುಭವಿಸಿದ ಮೇಲೆ ಮತ್ತೆ ನನಗೆ ಹುಲಿಯ ಜನ್ಮ ದೊರಕಿತು. ನನ್ನ ಪೂರ್ವ ಜನ್ಮದ ಬಗ್ಗೆ ನನಗೆ ನೆನಪಿರುವುದರಿಂದ ನಾನು ಒಳ್ಳೆಯವರನ್ನ ಕೊಂದು ತಿನ್ನಬಾರದೆಂದು ನನಗೆ ನಾನೇ ಪ್ರತಿಜ್ಞೆ ಮಾಡಿಕೊಂಡೆ. ಆದರೆ ನಿನ್ನಂಥ ಪಾಪಿಗಳನ್ನ ನಾನು ತಿಂದರೆ ಖಂಡಿತ ನನ್ನ ಪಾಪಗಳಿಗೆ ಪ್ರಾಯಶ್ಚಿತ್ತವಾಗುತ್ತದೆ ಎಂದು ಹೇಳುತ್ತದೆ. ಆ ಹುಲಿ ಆ ಬ್ರಾಹ್ಮಣನ ಹೆಂಗಸನ್ನು ತಿಂದು ಹಾಕಿತು. ಅನಂತರ ಅವಳ ಆತ್ಮವನ್ನು ಯಮದೂತರು ಬಂದು ಯಮಲೋಕಕ್ಕೆ ಕರೆದೊಯ್ದರು. ಯಮಲೋಕದಲ್ಲಿ ಅವಳ ಪಾಪ ಕರ್ಮಗಳನ್ನು ಕಂಡು ಚಿತ್ರಗುಪ್ತರೂ ಸಹ ಆಶ್ಚರ್ಯವಾದರು. ಅವಳ ಪಾಪಗಳಿಗೆ ತಕ್ಕಂತೆ ಘೋರವಾದ ಶಿಕ್ಷೆ ಕೊಡುತ್ತಾರೆ. ಎಷ್ಟೋ ಕಾಲಗಳವರೆಗೆ ಅವಳನ್ನ ಅಗ್ನಿಕೊಳದಲ್ಲಿ ಬಿಟ್ಟು ಶಿಕ್ಷೆ ಕೊಡಲಾಯಿತು. ಅನಂತರ ಅವಳು ಒಬ್ಬ ನಿರ್ಗತಿಕನ ಅಥವಾ ತಿರುಕನ ಮನೆಯಲ್ಲಿ ಹುಟ್ಟುತ್ತಾಳೆ. ಯಾವುದೇ ರೀತಿಯ ದಾನ ಧರ್ಮಗಳು ಹಿಂದೂ ಸಂಪ್ರದಾಯವು ತಿಳಿಯದ ಮನೆಯಲ್ಲಿ ಹುಟ್ಟಿದ್ದರಿಂದ ಸುಮಾರು ಇಪ್ಪತ್ತು ವರ್ಷಗಳವರೆಗೆ ಎಷ್ಟೋ ಅವಸ್ಥೆ ಪಟ್ಟು ಬದುಕುತ್ತಾಳೆ. ಅನಂತರ ಒಂದು ಊರಿನ ಹತ್ತಿರ ಹೋದಾಗ ಕೆಲವು ಸ್ತ್ರೀಯರು ತುಳಸಿ ಗಿಡದ ಮುಂದೆ ದೀಪವನ್ನು ಹಚ್ಚೋದನ್ನ ನೋಡುತ್ತಾಳೆ. ಹೆಂಗಸರೆಲ್ಲರೂ ತುಳಸಿ ಗಿಡಕ್ಕೆ ಯಾಕೆ ಪೂಜೆ ಮಾಡುತ್ತಿದ್ದಾರೆ ಅಂತ ಅವಳಿಗೆ ಆಶ್ಚರ್ಯವಾಗಿ ಅದರ ಬಗ್ಗೆ ಅವರನ್ನ ಕೇಳಿದಾಗ ತುಳಸಿಯನ್ನ ಪೂಜಿಸುವುದರಿಂದ ಎಲ್ಲ ಪಾಪಗಳು ತೊಲಗಿ ಹೋಗುತ್ತೆ ಎಂದು ತಿಳಿದ ನಂತರ ಅವಳು ಸಹ ತುಳಸಿಯ ಮುಂದೆ ದೀಪವನ್ನಿಟ್ಟು ತುಳಸಿ ಗಿಡವನ್ನು ಪೂಜಿಸಲು ಪ್ರಾರಂಭಿಸುತ್ತಾಳೆ. ಹೀಗೆ ದಿನ ಕಳೆದ ಹಾಗೆ ಒಂದು ದಿನ ದಿಢೀರನೆ ಎದೆ ನೋವು ಬಂದು ಸಾವನ್ನಪ್ಪಿದಳು. ಅವಳ ಆತ್ಮವನ್ನ ಯಮಲೋಕಕ್ಕೆ ಕರೆದುಕೊಂಡು ಹೋಗಲು ಯಮದೂತರು ಬಂದು ಅವಳನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗಬೇಕಾದರೆ ವೈಕುಂಠದ ದ್ವಾರಪಾಲಕರು ಯಮದೂತರನ್ನು ತಡೆಯುತ್ತಾರೆ. ಯಾಕೆ ತಡೆಯುತ್ತಿರುವಿರಿ ಎಂದು ದ್ವಾರಪಾಲಕರನ್ನು ಕೇಳುತ್ತಾರೆ. ದ್ವಾರಪಾಲಕರು ಹೇಳುತ್ತಾರೆ, ಈ ಮಹಿಳೆ ಎಷ್ಟೋ ವರ್ಷಗಳ ಕಾಲ ತುಳಸಿ ಗಿಡದ ಮುಂದೆ ದೀಪ ಹಚ್ಚಿದ್ದಾಳೆ, ಭಕ್ತಿಯಿಂದ ತುಳಸಿ ಗಿಡವನ್ನ ಪೂಜಿಸಿದ್ದಾಳೆ, ಅದರಿಂದ ಅವಳು ಮಾಡಿದ್ದ ಜನ್ಮ ಜನ್ಮದ ಪಾಪ ಕರ್ಮಗಳು ಕೂಡ ತೊಲಗಿದೆ ಎಂದು ಹೇಳುತ್ತಾರೆ. ತುಳಸಿ ಗಿಡವನ್ನ ಪೂಜಿಸಿದರೆ ಈ ರೀತಿ ಪ್ರತಿಫಲ ಸಿಗುತ್ತೆ ಎಂದು ತಿಳಿದ ಯಮದೂತರು ಆಶ್ಚರ್ಯದಿಂದ ಇದರ ಬಗ್ಗೆ ಇನ್ನೂ ಕೆಲವು ವಿವರಗಳನ್ನು ಕೇಳುತ್ತಾರೆ. ತುಳಸಿ ಶ್ರೀ ಸಖಿ ಶಿವೆ ಪಾಪ ಹರಿಣಿ ಪುಣ್ಯತಃ ನಮಸ್ತೆ ನಾರದಾನುತೆ ನಮೋ ನಾರಾಯಣ ಪ್ರಿಯೆ ಎಂದು ಜಪಿಸುತ್ತಾ ತುಳಸಿ ಗಿಡದ ಮುಂದೆ ಪ್ರತಿದಿನ ಯಾರು ದೀಪವನ್ನ ಹಚ್ಚಿ ಪ್ರಾರ್ಥಿಸ್ತಾರೋ ಅವರಿಗೆ ಎಂದಾದರೂ ಒಂದು ದಿನ ಸರ್ವ ಸೌಖ್ಯಗಳು ಸಿಗುತ್ತದೆ, ಅವರ ಪಾಪ ಕರ್ಮಗಳು ತೊಲಗಿ ಹೋಗುತ್ತವೆ ಎಂದು ಹೇಳುತ್ತಾರೆ. ಹಾಗೆ ತುಳಸಿ ಗಿಡವನ್ನ ಪೂಜಿಸುವಾಗ ವಿಷ್ಣು ಸ್ಮರಿಸುತ್ತಾ ಓಂ ನಮೋ ಭಗವತೆ ವಾಸುದೇವಾಯ ಎಂದು ಜಪಿಸುತ್ತಾ ಇರಬೇಕು. ಪ್ರತಿನಿತ್ಯ ಸೂರ್ಯ ಹುಟ್ಟುವ ಸಮಯದಲ್ಲಿ ಮತ್ತು ಸೂರ್ಯ ಮುಳುಗುವ ಸಮಯದಲ್ಲಿ ತುಳಸಿ ಗಿಡದ ಮುಂದೆ ದೀಪ ಹಚ್ಚಿ ವಿಷ್ಣು ಮೂರ್ತಿಯನ್ನ ಸ್ಮರಿಸಿದರೆ ಎಷ್ಟೋ ಪುಣ್ಯ ದೊರಕುತ್ತದೆ. ಅದರಲ್ಲೂ ಕೂಡ ಮಣ್ಣಿನಿಂದ ಮಾಡಿದ ದೀಪ ಮತ್ತು ಹಸುವಿನ ತುಪ್ಪದಲ್ಲಿ ದೀಪವನ್ನ ಹಚ್ಚಿದರೆ ತುಂಬಾ ಒಳ್ಳೆಯದಾಗುತ್ತೆ ಅಂತ ಹೇಳುತ್ತಾರೆ. ತುಳಸಿ ಗಿಡವನ್ನ ಪೂಜಿಸಿದರೆ ದಾರಿದ್ರ್ಯ ದೂರವಾಗುತ್ತದೆ. ಮನೆಯಲ್ಲಿ ಸಹ ಯಾವಾಗಲೂ ಸುಖ ಸಂತೋಷಗಳು ಇರುತ್ತದೆ. ತುಳಸಿಯನ್ನ ಪೂಜಿಸುವುದರಿಂದ ಪಿತೃದೋಷ, ಸರ್ಪದೋಷಗಳು ಸಹ ತೊಲಗಿ ಹೋಗುತ್ತದೆ. ನಮ್ಮ ಆತ್ಮ ಶುದ್ಧವಾಗಿರುತ್ತದೆ. ನಮ್ಮ ಪಾಪಗಳಿಗೆ ಪ್ರಾಯಶ್ಚಿತವಾಗುತ್ತದೆ. ಲಕ್ಷ್ಮೀದೇವಿ ಆಶೀರ್ವಾದ ಪಡೆಯಬೇಕೆಂದರೂ ಸಹ ತುಳಸಿ ಗಿಡವನ್ನು ಪೂಜಿಸಲೇಬೇಕಾಗುತ್ತದೆ. ಹೀಗೆ ಶ್ರೀಕೃಷ್ಣನು ಸತ್ಯಭಾಮೆಗೆ ತುಳಸಿ ಗಿಡದ ಮಹತ್ವವನ್ನು ವಿವರಿಸುತ್ತಾರೆ. ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.